ಹಾಗೆಯೇ ನಮ್ಮ ಎದುರುಗಡೆ ಮನೆ ಇದೆ ಅಲ್ವಾ ಬಾಲಿಲಿ, ಇಲ್ಲಿ ಏನು ಮಾಡಿದ್ದಾರೆ ಚೈತನ್ಯನ್ ಕಮೆಂಟ್ ಬರ್ಬೋದು ನೋಡೋಣ. ಮಕ್ಕಳಿಗೆ motion problem ಆಗ್ತಾ ಇದೆ, ಏನು
ಸೇರಿತ್ತು ಅಂತಂದರೆ ಜಸ್ಟ್ ಈ ರೀತಿ.
ನಿಮ್ಮ ಫೇಸಲ್ಲಿ ಎಫೆಕ್ಟ್ ಆಗೇ ಆಗತ್ತೆ. ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಒಂದು ಬ್ಲಾಗ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಪಾಪು ಶಾಲೆಗೆ ಹೋಗಿದೆ. ಸೊ ಇವಾಗ ಚಿಕ್ಕ ಮಗು ಹಾಗೆ ನಾನಿದ್ದೀನಿ. ಸೊ ಏನು ಮಾಡೋದು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಎದುರುಗಡೆ ಮನೆ ಇದೆ ಅಲ್ವಾ ಬಾಲಿಲಿ, ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಸೊ ಹಾಗೆ ನಾನು ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದೆ, ನಮ್ಮ ಸೈಡಲ್ಲೆಲ್ಲ ನಾವು ಶಾಮಿಯಾನ ಅದೆಲ್ಲ ಹಾಕೊಂಡು ಹಬ್ಬ ಮಾಡ್ತೀವಲ್ವಾ, ಈವನ್ ಮದುವೆ ಆ ಥರ ಎಲ್ಲ ಪ್ರೋಗ್ರಾಮ್ ಇದ್ದಾಗ ಶಾಮಿಯಾನ ಹಾಕೋದಿರ್ಬೋದು, ಸೌಂಡ್ ಬಾಕ್ಸು, ಒಂಥರ ಅದ್ರದ್ದು ಮಜಾನೇ ಬೇರೆ ಅಲ್ವಾ. ಯಾರ್ಯಾರ ಮನೇಲಿ ಫಂಕ್ಷನ್ ಇತ್ತು ಅಂತಂದರೆ ಯಾವ ರೀತಿ ನಮಗೆ ಒಂಥರ ಗೊತ್ತಾಗ್ಬಿಡತ್ತೆ ಆ ಸೌಂಡಲ್ಲೇ ಅಂತ ಹೇಳಿ. ಹಾಗೇನೆ ಇಲ್ಲೂ ಕೂಡ ಮಾಡ್ತಾರೆ. ನಾನು ಯಾವಾಗಲೂ ಹೇಳ್ತೀನಲ್ವಾ, ಬಾಲಿಗೂ ಮತ್ತು ಇಂಡಿಯಾಕ್ಕೆ ಏನೋ ಒಂದು ಕನೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ನಾನು ಡಾಕ್ಟರ್ ಬ್ರೋ ಅವ್ರ ಚಾನಲಲ್ಲಿ ನೋಡಿದ್ದೀನಿ, ಏನೋ ಒಂದು ಕನೆಕ್ಷನ್ ಇದೆ, ಅವರು ಹೇಳಿದ್ದಾರೆ ಹಿಸ್ಟ್ರಿ ಬಗ್ಗೆ. ನಿಜವಾಗ್ಲೂ ಇವತ್ತಂತೂ ನನಗೆ ಹೌದೇ ಅನಿಸ್ತು ಅಷ್ಟು ಚೆನ್ನಾಗಿ. ಯಾಕಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಆ ಸೌಂಡ್ ಬಾಕ್ಸ್ ಇರ್ಬೋದು, ಮನೆ ಎದುರುಗಡೆ ಶಾಮಿಯಾನ ಹಾಕಿರೋದಿರ್ಬೋದು, ತುಂಬಾ ಖುಷಿ ಆಗುತ್ತೆ. ಎಷ್ಟೊಂದು ಜನ ಸೇರಿದ್ದಾರೆ ಅಂತಂದರೆ ತುಂಬ ಜನ ಸೇರಿದ್ದಾರೆ. ಏನು ಫಂಕ್ಷನ್ ಅಂತ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಾಗಲ್ಲ, ಬಟ್ ಏನೋ ಒಂದು ಫಂಕ್ಷನ್ ಇದೆ. ಆ್ಯಂಡ್ ಇನ್ನೊಂದು ಇಲ್ಲಿನ ವಿಶೇಷತೆ ಏನು ಗೊತ್ತಾ, ಪೂಜೆ, ಈವನ್ ಮೂರ್ತಿ ಪೂಜೆ ಅಂತ ಮಾಡೋದು ಇಂಡಿಯಾದಲ್ಲಿ ಬಿಟ್ಟರೆ ಬಾಲಿಯಲ್ಲೇನೆ ಅನಿಸುತ್ತೆ ನನಗೆ. ಆ್ಯಂಡ್ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಇಷ್ಟೇ. ಯಾಕಂತಂದರೆ ಬಾಲಿಯಲ್ಲಿ ಪೂಜೆ, ನಾನು ಮೊನ್ನೆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೆ ಅಲ್ವಾ, ದೇವಸ್ಥಾನದಲ್ಲಿ ಗಿಜಿ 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 ಅಂತ ಜನ ಅವರದ್ದೊಂದು ಒಂದೇ ಥರ ಡ್ರೆಸ್ ಹಾಕೊಂಡ್ಬಿಟ್ಟು ನೋಡೋದಕ್ಕೆ ಎಷ್ಟೊಂದು ಖುಷಿ ಆಗುತ್ತೆ ಗೊತ್ತಾ, ನಂಗಂತೂ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು ಏನು ಗೊತ್ತಾ, ತಾನ್ಯ ಸ್ಕೂಲ್ಗೆ ಈಗ ಬೆಳಿಗ್ಗೆ ಒಂದು ಆರು ಮುಕ್ಕಾಲ್ಗೆ ಅವಳನ್ನು ಏಳಿಸ್ತೀನಿ, ಎಂಟು ಗಂಟೆಗೆ ಹೋಗ್ಬೇಕು ಅವಳು. ಹಾಗಾಗಿ ಸೊ ಏಳಿಸ್ಬೇಕಾದ್ರೇ ಏಳಿಸಿದ ತಕ್ಷಣ ಎದ್ದು ಬರ್ತಾಳೆ, ದೇವ್ರ ದಯದಿಂದ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಎದ್ದು ಬಂದು ಅವಳದ್ದು ಅವಳು ಎಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ತಾಳೆ, ಖುಷಿ ಆಗುತ್ತೆ ನನಗೆ. ಸೊ ಶ್ರೀಧರ್ ಅದೇ ಹೇಳ್ತಾ ಇದ್ರು, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗಲಾಟೆ ಮಾಡ್ತಾ ಇದ್ದೆ, ಮಿಡ್ಲಲ್ಲೆಲ್ಲ ವಾಪಸ್ ಬರ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಅಂದು ಕಳಿಸ್ದೆ, ಚಿಕ್ಕವಳು ನಿಮ್ಮ ಥರನೇ ಆಗ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ನಾನಂತೂ ಸ್ಕೂಲ್ ಟೈಮಲ್ಲಿ ಹಾಗೆಲ್ಲ ಮಾಡೇ ಇಲ್ಲ, ತುಂಬ ಆರಾಮಾಗಿ ಸ್ಕೂಲ್ಗೆ ಹೋಗಿ ಬರೋದಿರ್ಬೋದು. ಸ್ಕೂಲ್ ಅಂತಂದ್ರೆ ಖುಷಿ ನನಗೆ, ತುಂಬ ಖುಷಿ ಆಗ್ತಾ ಇತ್ತು. ಸೊ ಹಾಗಾಗಿ ಬಾ ಚಿನ್ನಿ, ಇಲ್ವಾ? ಅಯ್ಯೋ ಮಾಡೋರೆ, ನಿಮಗೆ ಇವಾಗ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ ಶಾಮಿಯಾನ ಹಾಕಿರುವಂಥದ್ದು. ಇಲ್ಲಿ ನೋಡಿ, ನೋಡ್ಬೋದು. ಇಲ್ಲಿ ನೋಡಿ ಪಕ್ಕದ ಮನೆಯಲ್ಲಿ ಶಾಮಿಯಾನ ಎಲ್ಲ ಹಾಕೊಂಡಿದ್ದಾರೆ, ಏನೋ ನಡೀತಾ ಇದೆ ಅಲ್ಲಿ. ಹಾಗಾಗಿ ನಾನು ಬೊಟ್ಟು ಇಟ್ಟಿದ್ದೇನಲ್ವಾ, ನಂಗೂ ಬೇಕು ನಂಗೂ ಬೇಕು ಅಂತ ತಾನು ಕೂಡ ಇಟ್ಕೊಂಡಿದ್ದೆ.
ಈ ಚಿಕ್ಕ ಮಕ್ಕಳು ಒಂದು ಮಾತು ನನಗೆ ಹೇಳಿ ನೀವು, ಈ ಚಿಕ್ಕ ಮಕ್ಕಳು ಸ್ವಲ್ಪ ಜೋರಲ್ವಾ, ದೊಡ್ಡವ್ರ ಥರ ಪಾಪ ಇರಲ್ಲ ಅಲ್ವಾ? ನನ್ನ ದೊಡ್ಡ ಮಗಳು ಪಾಪನೇ ಇದ್ದಾಳೆ. ಚಿಕ್ಕ ಮಕ್ಕಳು ಪಣಕು ಜೋರು ಹೇಳಿದಾಗಬೇಕು, ಅವರದ್ದೇ ಪ್ರಪಂಚ ಅಲ್ವಾ, ಏನಂತೀರಾ? ಸೊ ನಂದು ಈ ಇದನ್ನು ನೋಡ್ತಾ ಇದ್ರೆ ಚೈತನ್ಯನ ಕಮೆಂಟ್ ಬರ್ಬೋದು, ನೋಡೋಣ ಏನು ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಯಾರಾದರೂ ಅಕ್ಕ ಇದ್ರೂ ಕಮೆಂಟ್ ಮಾಡಿ, ತಂಗಿ ಇದ್ರೂ ಕಮೆಂಟ್ ಮಾಡಿ <laughs> ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ಇವತ್ತು ಸ್ವಲ್ಪ ನಂದು ಐಬ್ರೋಸ್ ಎಲ್ಲ ಬಂದಿದೆ, ಅದನ್ನೆಲ್ಲ ಸೆಲ್ಫ್ ಐಬ್ರೋಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಯಾವ ರೀತಿ ಮನೆಯಲ್ಲಿ ಮಾಡ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೇನೆ ನನ್ನ ಮಗು ಬರೋ ಟೈಮ್ ಆಯಿತು, ಇವಾಗ ಬರ್ತಾಳೆ, ಇನ್ನೇನು ಬರ್ತಾಳೆ. ಬಂದ ತಕ್ಷಣ ಇವರಿಬ್ರು ಒಟ್ಟು ಹಾಕ್ಬಿಟ್ಟು ನಾನು ನನ್ನ ಕೆಲಸ ಮಾಡ್ಕೋತೀನಿ. ಇವಳು ಒಬ್ಳೇ ಬಿಡಲ್ಲ ಅಂತ ಅಂದರೆ ಸ್ವಲ್ಪ ಚಿಕ್ಕವಳಲ್ವಾ, ಬೇಜಾರು ಮಾಡ್ಕೋತಾಳೆ ಒಬ್ಳೇ ಬಿಟ್ಬಿಟ್ರೆ. ಹಾಗಾಗಿ ಎಂತ ಬೇಕು ಎಂತ ಬೇಕು ಗೋಡಿ. ಇಲ್ಲಿ ನೋಡಿ, ನಮ್ಮನೇಲಿ ಒಂದು ಗೋಡಂಬಿ ಕಳ್ಳಿ ಇದೆ. ಯಾವಾಗ ಬೇಕಾದ್ರೂ ನೀವು ಡ್ರೈ ಫ್ರೂಟ್ಸ್ ಕೊಡಿ, ಹಾಗಾಗೆ ತಿನ್ನತ್ತೆ ಗೋಡಂಬಿ ಕಳ್ಳಿ. ನಾನು ಅವಳಿಗೆ ಹೆಸರಿಟ್ಬಿಟ್ಟಿದ್ದೀನಿ, ಗೋಡಿ ಬೇಕು ಗೋಡಿ ಬೇಕು ಅಂತ ಹೇಳಿ. ನನಗೆ ಕಮೆಂಟಲ್ಲಿ ಹೇಳಿ, ಮಕ್ಕಳಿಗೆ ಗೋಡಂಬಿ ಕೊಟ್ಟರೆ ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ? ಅಂಡ್ ಡ್ರೈ ಫ್ರೂಟ್ ಕೊಟ್ಟರೆ ತುಂಬಾನೇ ಒಳ್ಳೇದು, ಬಟ್ ಜಾಸ್ತಿ ಕೊಡೋದಿಲ್ಲ. ಆದ್ರೂ ಗೋಡಂಬಿ ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ನೋಡಿ, ಈಗ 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 ಅಂತ ಹೇಳಿ ನೀವೇ ನೋಡಿ, ಇಲ್ಲಿ ನೋಡಿ ರೆಡಿ ಮಾಡ್ಕೊಂಡು ಇಟ್ಕೊಂತಾಳೆ. ಎಷ್ಟಿತ್ತು ಎಲ್ಲ ಖಾಲಿ ಮಾಡಿ ಬಿಟ್ಟಿದ್ದಾಳೆ ಇವಾಗ. ಏನಿದು ಏನಿದು ಎಂತ ಗೋಡಿ ಇತ್ತಾ? ಬೇಕಾ? ಬೇಕೇ ಬೇಕಾ? ಶೋರಾ ತಕೋ. ಹ್ಮ್ ಅಕ್ಕ ಅಕ್ಕ ಎಲ್ಲಿ? ಅಕ್ಕ ಎಲ್ಲಿ? ಚಿನ್ನು ಅಕ್ಕ ಇಲ್ಲ ಬಿಟ್ರೆ ಈಗ ಪೂರ ತಗೋತಾಳೆ, ಹಾಗಾಗಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಅಕ್ಕ ಎಲ್ಲಿ? ಅಕ್ಕ ಎಲ್ಲಿ? ಬುವ. ಪಾಪ ಪಾಪನೂ ಬುವನಾ? ಓಕೆ. ಸೊ ಇದೆಲ್ಲ ಡ್ರೈ ಫ್ರೂಟ್ಸ್ಗಳು ಹಾಕಿರ್ತೀನಿ, ಖಾಲಿ ಆಗ್ಬಿಟ್ಟಿದೆ ನೋಡಿ, ಬಾದಾಮಿ ಖಾಲಿ ಆಗಿದೆ, ಈಗ ಫಿಲ್ ಮಾಡಬೇಕು. ಅಂಡ್ ಗೋಡಂಬಿ ಸ್ವಲ್ಪ ಇದೆ. ಎಲ್ಲ ಫಿಲ್ ಮಾಡಿಬಿಟ್ರೆ ಏನ್ ಮಾಡ್ತಾಳೆ ಗೊತ್ತಾ, ಕೇಳ್ತಾನೆ ಇರ್ತಾಳೆ ಯಾವಾಗ ನೋಡಿದ್ರು ಗೋಡಂಬಿ ಕೊಡು ಗೋಡಂಬಿ ಕೊಡು, ಇದೇ ಅವಳದ್ದು ಕೆಲಸ. ನಮ್ದು ಈ ಮರಿ ಮರಿ ಕುಳ್ಳಿ ಇದು ಜೋರಿದೆ, ಇದು ಪಾಪದಲ್ಲ, ಇದು ಜೋರ್ ಜೋರ್ ಜೋರಿದೆ ಇದು. ಬಟ್ ಆದ್ರೂ ನನ್ನ ಕ್ಯೂಟ್ ಬೇಬಿ ಆಯ್ತಾ ಇದು. <laughs> ಅಂಡ್ ನೋಡ್ಬೋದು ನೀವು ಈ ತರ ಹುಪ್ ಶೇಪ್ ಎಲ್ಲ ಮಾಡ್ಬೇ ಮಾಡೋದಾದ್ರೆ ಜಸ್ಟ್ ಈ ರೀತಿಯಾದಂತಹ ಇಲ್ಲಿ ನೋಡಿ ಅಲೋವೆರಾ ಜೆಲ್ಲನ್ನ ಈ ತರ ಚೆನ್ನಾಗಿ ಹಾಕೋಬೇಕಾಗತ್ತೆ. ಓಕೆ ಓಕೆ ಚೆನ್ನಾಗಿ ಬಂದ್ರೆ ಮಾತ್ರ ಮಾಡ್ಕೊಳ್ಳೋಕೆ ಹೋಗಿ, ಇಲ್ಲಾಂದ್ರೆ ಟ್ರೈ ಮಾಡೋದು ಬೇಡ. ಬಟ್ ನಾರ್ಮಲ್ ಆಗಿ ಚೆನ್ನಾಗಿ ಆಗತ್ತೆ, ತುಂಬಾ ಬಂದಾಗ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಬಿಟ್ರೆ ಮತ್ತೆ ತುಂಬಾನೇ ಚೆನ್ನಾಗಾಗತ್ತೆ. ನೋಡಿ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ಎಕ್ಸ್ಟ್ರಾ ಹೇರ್ ಇರ್ತಲ್ಲ ಅದನ್ನ ಮಾತ್ರ ರಿಮೂವ್ ಮಾಡ್ಬೇಕಾಯ್ತಾ. ಇಲ್ಲಿ ನೋಡಿ ಈ ತರ ಎಕ್ಸ್ಟ್ರಾ ಹೇರ್ ಅಷ್ಟೇ.
ತುಂಬ ಸ್ಮೂತಾಗಿ ಮಾಡ್ಕೊಳ್ಬೇಕಾಗತ್ತೆ, ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನಾನು ಯಾವಾಗಲೂ ಬಾಲಿಗೆ ಬಂದ ಮೇಲೆ ಈ ರೀತಿನೇ ಮಾಡ್ಕೊತೀನಿ. ಕೆಲವೊಂದ್ಸಲ ಸ್ಟಿಕ್ ಥರ ಸಿಗುತ್ತಲ್ವ, ಅದರಲ್ಲೂ ಕೂಡ ಒಂದೊಂದೊಂದೊಂದೇ ತೆಗಿಬೋದು. ಹಾಗೆಯೇ ಇದು ಕೂಡ ಹಾಗೇನೆ ನೀವು ಒಂದೊಂದೊಂದೊಂದೇ ಸ್ಮೂತಾಗಿ ತೆಗಿಬೋದು, ಅಷ್ಟು ಚೆನ್ನಾಗಿ ಆಗುತ್ತೆ. ನಾನು ಯಾವಾಗಲೂ ಬಾಲಿಯಲ್ಲಿ ಇದನ್ನೇ ಮಾಡ್ಕೊತಾನೆ ಇರ್ತೀನಿ. ನನಗಂತೂ ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸ್ಮೂತಾಗಿ ಮಾಡ್ಕೊಂಡ್ರೆ ಆಯಿತು ಅಷ್ಟೇ, ಇನ್ನೇನು ಇಲ್ಲ, ಆಯಿತಾ? You can see. ಹ್ಮ್ ಸ್ವಲ್ಪ ಹೌದಾ? ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸೇರಿತ್ತು ಅಂತಂದರೆ ಜಸ್ಟ್ ಈ ರೀತಿಯಾಗಿ ರಿಮೂವ್ ಮಾಡ್ಕೊಳ್ಳಿ, ಈ ಥರ ಅಷ್ಟೇ. ನೋಡ್ಬೋದು, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಸಿ ಡಿಫ್ರೆನ್ಸ್ ನೋಡ್ಬೋದು. ಇಲ್ಲಿ ನೋಡಿ, ಇದು ನೋಡಿ ಆ್ಯಂಡ್ ಇದು ನೋಡಿ. ಮಾಡಿಲ್ಲ ಇನ್ನು, ಇವಾಗ ಮಾಡ್ತೀನಿ. ಎಕ್ಸ್ಟ್ರಾಸ್ ಹೇರನ್ನು ತಗೋತೀನಿ. ಮತ್ತೆ ಎಂತೂ ಇದೆಯಲ್ವಾ ಐಬ್ರೋಸು, ಅದರಲ್ಲೇ ಚೆನ್ನಾಗಿ ಫಿಲ್ ಮಾಡ್ಕೊಂಡ್ಬಿಟ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಫೇಸ್ ಮಾಸ್ಕ್ ಬಗ್ಗೆ ಹೇಳ್ತೀನಿ, ಇದನ್ನ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನಿಮ್ಮ ಫೇಸ್ ಏನಾದ್ರೂ ಉರಿ ಉರಿ ಅನ್ಸಿದ್ರೆ, ಇಲ್ಲ ಅಂತಂದ್ರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರೋರು, ಇಲ್ಲ ಅಂತಂದ್ರೆ ಸ್ಕಿನ್ ಬ್ರೈಟ್ ಆಗ್ಬೇಕು ಅಂತ ಅನ್ಕೊಂಡಿರುವವರು ಖಂಡಿತವಾಗ್ಲೂ ಈ ಫೇಸ್ ಪ್ಯಾಕ್ ಅನ್ನ ಟ್ರೈ ಮಾಡಿ. ಅಂಡ್ ಮೊಡವೆ ಸಮಸ್ಯೆ ಇದ್ರೆ, ಈ ಕಲೆಗಳೆಲ್ಲ ಆಗಿದ್ದಿದ್ರೆ ಇದನ್ನ ನೀವು ಟ್ರೈ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಅತ್ಯುತ್ತಮವಾದಂತ ರಿಸಲ್ಟ್ ಕೊಡುತ್ತೆ ಗೈಸ್, ಓಕೆನಾ? ಈಗ ಹೇಗ್ ಮಾಡಿದೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ನಾನು ಇದಕ್ಕೆ ಸ್ವಲ್ಪ ಮೊಸರನ್ನ ಹಾಕಿದ್ದೀನಿ. ಹಾಗೇನೆ ನನ್ನ ಫೇಸ್ಗೆ ಎಷ್ಟು ಬೇಕು ಅಷ್ಟು ಒಂದು ಸ್ಪೂನ್ ಆಗುವಷ್ಟು ಬೇಸನನ್ನ ಹಾಕಿದ್ದೀನಿ, ಕಡಲೆ ಹಿಟ್ಟು. ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ನೀವು ಎಷ್ಟು ಬೇಸನನ್ನು ತಗೋತೀರಿ ಅಲ್ಲ, ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟನ್ನ ತಗೋಬೇಕು. ಹಾಗೇನೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾನು ಅರಶಿನ ಪೌಡರ್ ಅನ್ನ ಹಾಕಿದ್ದೀನಿ. ನಾನು ಅಡುಗೆಗೆ ಬಳಸೋ ಅರಶಿನ ಪೌಡರ್ ಅನ್ನೇ ಹಾಕಿದ್ದು. ಒಳ್ಳೆ ಅರಶಿನ ಪೌಡರ್ ಸಿಕ್ತು ಅಂತಂದ್ರೆ ಖಂಡಿತ ನೀವು ಅದನ್ನ ಯೂಸ್ ಮಾಡ್ಬೋದು. ಇದು ಮೂರ್ ಹಾಕಿದ್ದೀನಿ. ಹಾಗೇನೆ ಇವಾಗ ಒಂದ್ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ ತುಂಬಾ ಹೊತ್ತು ತನಕ ಇಟ್ಕೋಬಾರ್ದು. ಇದು ಬೇಕಂತಂದ್ರೆ ಇಟ್ಕೋಬಹುದು. ಇದು ಹಾಕಿದ ತಕ್ಷಣ ನೀವು ಫೇಸ್ಗೆ ಇದನ್ನ ಹಾಕಿ ಯೂಸ್ ಮಾಡಿ, ಮತ್ತೆ ಉಳಿತು ಅಂತಂದ್ರೆ ಕೈ ಕಾಲಿಗೆಲ್ಲ ಹಚ್ಕೊಂಡ್ಬಿಟ್ಟು ಬಿಸಾಕ್ಬಿಡಿ, ಆಯ್ತಾ? ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ ಗೈಸ್, ಲೆಮನ್ ಅನ್ನ ಯಾವತ್ತು ಡೈರೆಕ್ಟ್ ಆಗಿ ಫೇಸ್ಗೆ ಹಾಕೋ ಹಾಕೋಬಾರ್ದು. ಅದರಿಂದ ನಿಮ್ಮ ಫೇಸ್ ಅಲ್ಲಿ ಎಫೆಕ್ಟ್ ಆಗೇ ಆಗುತ್ತೆ ಅಂಡ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದನ್ನ ಈ ರೀತಿ ಫೇಸ್ ಮಾಸ್ಕ್ ಎಲ್ಲ ಮಾಡ್ಕೋತೀರಲ್ಲ, ಅವಾಗ ಒಂದೆರಡು ಡ್ರಾಪ್ಸ್ ಈ ತರ ಈ ತರ ಒಂದೆರಡು ಮೂರು ಡ್ರಾಪ್ಸ್ ಹಾಕೋಬಹುದು, ಏನು ಆಗೋದಿಲ್ಲ ಗೈಸ್. ಅಂಡ್ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಖಂಡಿತ ನೀವು ಇದನ್ನ ಟ್ರೈ ಮಾಡಿ, ಆಯ್ತಾ? ಸೊ ಚೆನ್ನಾಗಿ ಒಂದ್ಸಲ ಈ ರೀತಿಯಾಗಿ ಮಿಕ್ಸ್ ಕೊಟ್ಕೊಂಡ್ಬಿಡಿ. ಐದು ನಿಮಿಷ ಇಟ್ಕೊಳ್ಳಿ, ತುಂಬಾ ಡ್ರೈ ಆಗೋದಕ್ ಬಿಡಬೇಡಿ. ಸ್ವಲ್ಪ ಡ್ರೈ ಆಗುತ್ತಲ್ಲ, ಆವಾಗ ಒಂದ್ಸಲ ಚೆನ್ನಾಗಿ ನೀವು ಸ್ಕ್ರಬ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಇಲ್ಲ ಅಲ್ವಾ, ಸೊ ಒಬ್ಳನ್ನೇ ಬಿಟ್ಟಿರ್ತೀನಿ, ಅವಳು ಹೊರಗಡೆ ಇರ್ತಾಳೆ, ನಂಗದೇ ಭಯ ಆಗೋದು ಎಲ್ಲಾದ್ರೂ ಹೋಗ್ಬಿಡ್ತಾಳೆ ಅಂತ. ಇವಾಗ ಕರ್ದಿದ್ದೀನಿ, ಓಲ್ ಬಂದಾಳೆ, ಒಂದ್ ಆಪಲ್ ಕೊಟ್ಬಿಟ್ಟು ನನ್ ಕೆಲ್ಸ ನಾನ್ ಮಾಡ್ಕೊಂತೀನಿ. ತಿಂತಾ ಇರ್ತಾಳಲ್ವಾ, ಅವಾಗ ಸ್ವಲ್ಪ ಫ್ರೀ ಆಗತ್ತೆ ನನ್ಗೆ. ಹಾಗಾಗಿ ನೋಡ್ಬೋದು, ಒಂದು ಇಪ್ಪತ್ತು ನಿಮಿಷಗಳ ಕಾಲ, ಒಂದು ಹದಿನೈದು ನಿಮಿಷಗಳ ಕಾಲ ಕಾಲ ಹಾಗೆ ಬಿಡಿ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸ್ಕಿನ್ ಉರಿ ಉರಿ ಅನ್ಸುತ್ತೆ ನಿಮ್ಗೆ, ಬಟ್ ಅದ್ರ ವರ್ಕ್ ಆಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ ಗೈಸ್. ಖಂಡಿತ ನೀವು ಇದನ್ನ ಒಮ್ಮೆ ಟ್ರೈ ಮಾಡ್ಬೇಕು ಆಯ್ತಾ. ಸೊ ನೋಡ್ಬೋದು ನನ್ನ ಮಗಳು ಇವಾಗ ಬಂದ್ಲು. ಜುಟ್ಟೆಲ್ಲ ಎಲ್ಲ ಹೋಯ್ತ
ಜುತ್ತ ಶಾಲೆಗಿತ್ತು ಅದು ಯಾರು ಕಳಿಸದ್ದು?
ಎಂತಕ್ಕೆ ಆಮೆಲ್ಲ ಬಂದಿದ್ದ ಅಮ್ಮ ಆಶಿ ಮಾಡಿ ಹೋಯ್ನಿ ಅಕ್ಕನ್ನ. ಇವಾಗ ನೋಡಿ ಯೂನಿಫಾರ್ಮ್ ಕೊಟ್ಟಿರ್ಬೇಕು ಮೋಸ್ಟ್ಲಿ. ಜುಟ್ಟೆಲ್ಲ ಕಳ್ಚಾಕೊ ಬಂದಿದ್ದಾಳೆ.
ಅಕ್ಕ ಬಂದಲ್ಲ, ಅಕ್ಕ ನಿನ್ನ ಅಕ್ಕ.
ಹೆಂಗಾಯ್ತು ಸ್ಕೂಲ?
ಚಚ್ಚು ಚಚ್ಚು
ಊಟ ಮಾಡಿ ಆಟ ಆಡ್ದೆ ಇವತ್ತು ಫುಲ್ಲ?
ಹ್ಮ್ ಚಿಕನ್ ಕಾರ್ಯ ಇನ್ನೂ ಇತ್ತು.
ಟಿಫನ್ ಎಲ್ಲ ಖಾಲಿ ಆಯ್ತಾ? ಏ ಎಂತಕ್ಕೆ ಇವತ್ತು ಖಾಲಿ ಮಾಡ್ಲೆ?
ಚಚ್ಚು.
ನಂಗೆ ಅದು ಹೊಟ್ಟೆ ಗುಡಿಸ್ಕೊಂಡು ಆಯ್ತು.
ಹ್ಮ್ ಓಕೆ ಓಕೆ. ಒಂದು ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ ನೋಡಿ,
ಅಮ್ಮ.
ಎಷ್ಟು ಚೆನ್ನಾಗಿರೋ ರಿಸಲ್ಟ್ ನೋಡಿ, ಎಷ್ಟು ಸ್ಮೂತ್ ಆಗುತ್ತೆ ಅಂತಂದ್ರೆ ನೋಡಿ, ತುಂಬಾನೇ ಚೆನ್ನಾಗಾಗುತ್ತೆ ಗೈಸ್. ಖಂಡಿತ ನೀವು ಇದನ್ನ ಟ್ರೈ ಮಾಡಿ ಆಯ್ತಾ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಬೇಕು. ನನ್ನ ಸಬ್ಸ್ಕ್ರೈಬರ್ಸ್ ಒಬ್ರು ಕೇಳಿದ್ರು, ಮಕ್ಕಳಿಗೆ motion problem ಆಗ್ತಾ ಇದೆ, ಏನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನನ್ನ ಮಕ್ಕಳಿಗೆ ಆ ರೀತಿ ಪ್ರಾಬ್ಲಮ್ ಆದಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಚೆನ್ನಾಗಿ ನೀರ್ ಕುಡಿಸ್ತಾ ಇದ್ದೆ ಮಕ್ಕಳಿಗೆ. ಯಾಕಂತಂದ್ರೆ ನೀರ್ ಕುಡಿದ್ರೆ ಮಕ್ಕಳಿಗೆ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗತ್ತೆ. ಅದಕ್ಕಿಂತನೂ ಇದೊಂದು ಖಂಡಿತ ನೀವು ಟ್ರೈ ಮಾಡ್ಬೇಕು, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಏನಪ್ಪಾ ಅಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಬ್ರಷ್ ಎಲ್ಲ ಮಾಡ್ಕೋತಾರಲ್ಲ, ಆವಾಗ ಖಾಲಿ ಹೊಟ್ಟೆಗೆ ಪಪ್ಪಾಯನ ಕೊಡಿ. ಅಂದ್ರೆ ತುಂಬಾ ಕೊಡೋದಕ್ಕೆ ಹೋಗ್ಬೇಡಿ, ಒಂದ್ ಇಷ್ಟ ಆಗುವಷ್ಟು ಪಪ್ಪಾಯನ ಕೊಡಿ. ನಿಜವಾಗ್ಲೂ ನಿಮಗೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಖಂಡಿತ ನೀವು ಇದನ್ನ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಇನ್ನೊಂದೇನಪ್ಪಾ ಅಂತಂದ್ರೆ, ಜಾಸ್ತಿ ಜಾಸ್ತಿ ಹಣ್ಣನ್ನ ಕೊಡಿ. ಸ್ವಲ್ಪ ಅಂತಂದ್ರೆ ಈಗ ತುಂಬಾ ಡ್ರೈ ಕೊಡೋದಕ್ಕಿಂತ ಲಿಕ್ವಿಡ್ ಅಂತಂದ್ರೆ ಹಣ್ಣನ್ನ ಲಿಕ್ವಿಡ್ ಫಾರ್ಮ್ ಅಲ್ಲಿ ಕೊಡ್ಬೇಡಿ, ಹಣ್ಣನ್ನ ಹೇಗಿದೆಯೋ ಹಾಗೆ ಕೊಡಿ. ಅನ್ನ ಎಲ್ಲ ಕೊಡ್ತೀರಲ್ವಾ, ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ. ಹಾಗೇನೆ ನಿಮ್ಮ ಊಟದಲ್ಲಿ ಮೊಸರನ್ನ ಚೆನ್ನಾಗಿ ಬಳಸಿ, ಹಾಲನ್ನ ಚೆನ್ನಾಗಿ ಬಳಸಿ, ಸೊಪ್ಪನ್ನ ಚೆನ್ನಾಗಿ ಕೊಡಿ. ಮಕ್ಕಳು ಸೊಪ್ಪನ್ನ ಕೊಡಿ. ಒಂದ್ ವೇಳೆ ಮಕ್ಕಳು ಕೆಲವೊಂದ್ಸಲ ಸೊಪ್ಪು ಸಾರು ಮಾಡಿದ್ರೆ ತಿನ್ನಲ್ಲ ಅಂತಂದ್ರೆ ಯಾವ್ದಾದ್ರೂ ರೀತಿಯಲ್ಲಿ ಸೊಪ್ಪನ್ನ, ಇವಾಗ ಬೇಳೆ ಸಾರ್ ಜೊತೆ ಮಾಡ್ತೀರಾ, ಅದ್ರ ಜೊತೆಗೆ ಕಡ್ದ್ಬಿಟ್ಟು ಹಾಕಿ ಈ ತರ ಎಲ್ಲ ಮಾಡ್ಕೊಡಿ. ಪಾಲಕಲ್ಲಿ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡತ್ತೆ. ಆ, ಮತ್ತೆ ವಿಟಮಿನ್ ಸಿ ಇರುವಂತದ್ದು, ಈಗ ವಿಟಮಿನ್ ಸಿ ಅಂತಂದ್ರೆ ಇವಾಗ ನೋಡಿ, ಆರೆಂಜ್ ಇದ್ರೆ ಆರೆಂಜ್ ಕೊಡಿ. ಇನ್ನೂ ಈಸಿ ಅಂತಂದ್ರೆ ಲೆಮನ್ ಇರುತ್ತಲ್ವಾ, ನೀರಿಗೆ ಲೆಮನ್ ಜ್ಯೂಸ್ ಮಾಡ್ಕೊಡಿ, ತುಂಬಾನೇ ಒಳ್ಳೇದು ಇದೆಲ್ಲ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಹಾಗೇನೆ ಗಾಯಸ್, ನಿಮ್ಗೇನಾದ್ರೂ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಅಲ್ಲಿ ಹೇಳಿ, ಅವ್ರಿಗೆ ಅದು ಯೂಸ್ ಆಗುತ್ತೆ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ರೆ ತುಂಬಾ ಒಳ್ಳೇದು ಅಲ್ವಾ. ಹಾಗೇನೆ ಇನ್ನೊಂದು ಗಾಯಸ್, ಮಕ್ಕಳಿಗೆ ತುಂಬಾ ದಿನ ಮೋಷನ್ ಹೋಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ್ರೆ ಒಂದ್ಸಲ ಡಾಕ್ಟ್ರಿಗೆ ತೋರಿಸಿ. ಇದೆಲ್ಲ ಮಾಡಿ, ಇಲ್ಲ ಅಂತಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಮಾಡಿ. ಒಂದ್ ವೇಳೆ ಇದೆಲ್ಲ ನಿಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ಡಾಕ್ಟರ್ನಾಗೆ ತೋರಿಸಿ. ಪಾಪ ಮಕ್ಳಿಗೆ ಹೇಳೋದಕ್ ಬರೋದಿಲ್ಲ, ಇವನ್ ಹೇಳೋ ಮಕ್ಳಾದ್ರೂ ಕೂಡ ಹೊಟ್ಟೆಯಲ್ಲಿ ಅವರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ ಸುಮ್ನೆ ಕಷ್ಟ ಆಗತ್ತೆ ಅಲ್ವಾ. ಹಾಗಾಗಿ ಒಮ್ಮೆ ತೋರಿಸಿ, ಡಾಕ್ಟ್ರಿಗೆ ಗೊತ್ತಾಗತ್ತೆ ಏನಾಗಿದೆ ಏನು ಅಂತ ಹೇಳ್ಬಿಟ್ಟು. ಎಲ್ಲ ಕೂಡ ಈ ತರ ಎಲ್ಲ ಐಟಮ್ ಕೊಟ್ಟ ತಕ್ಷಣ ಮಕ್ಕಳಿಗೆಲ್ಲ ಕ್ಲಿಯರ್ ಆಗತ್ತೆ ಅಂತ ಏನೂ ಇಲ್ಲ. ಬಟ್ ಈ ರೀತಿ ನಾವು ಟ್ರೈ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂತಂದ್ರೆ ಇವನ್ ಮಕ್ಳಿಗೆ ಈಸಿ ಆಯ್ತು ಅಂತ ಅಂದ್ರೆ ಮೆಡಿಸಿನ್ ತಗೊಳ್ಳೋ ಕೆಲಸ ಆದ್ರೂ ತಪ್ಪುತ್ತೆ ಅಲ್ವಾ. ಹಾಗಾಗಿ ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ. ನಾನು ಒಂದೇ ಥರ ಅಂತ ಏನು ವಿಡಿಯೋ ಮಾಡಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಹೇಳ್ತೀನಿ. ಸ್ಕಿನ್ ಕೇರ್ ಇರ್ಬೋದು, ಹಾಗೇನೆ ಆಲ್ಮೋಸ್ಟ್ ನನ್ನನ್ನು ಫಾಲೋ ಅಪ್ ಮಾಡ್ಕೊಂಡು ಬಂದವರಿಗೆ ಗೊತ್ತಿರುತ್ತೆ ಮಕ್ಕಳ ಬಗ್ಗೆ ನನಗೆ ಗೊತ್ತಿರುವಂಥದ್ದನ್ನು ಹೇಳ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಕನೆಕ್ಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಏನು ಅನಿಸ್ತು ಅಂತ ಹೇಳೋದನ್ನು ಕಮೆಂಟಲ್ಲಿ ತಿಳಿಸಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.